ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಬಂದಿದ್ದೀನಿ. ಮಾತು ಪ್ರಾರಂಭ ಮಾಡೋಕ್ಕಿಂತ ಮೊದಲು ನಿಮಗೆಲ್ಲ ಗೊತ್ತು, ಮಾಮೂಲಿನಂತೆ ನನ್ನ ಪ್ರಾರ್ಥನೆ ಇದ್ದೇ ಇರುತ್ತೆ. ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ ನೀವು ವಿಡಿಯೋ ನೋಡಿ ಮೆಚ್ಕೊಂಡ್ರೆ ಗೊತ್ತಾಯ್ತಾ, ಅದರಿಂದ ನಂಗೆ ಬೆಂಬಲ ಸಿಗುತ್ತೆ. ಆ ಬಟನ್ ಒತ್ತೋದ್ರ ಮೂಲಕ ಚಂದಾದಾರರಾಗ್ಬೋದು ನೀವು ಅನ್ನೋಂಥ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾಯಿದ್ದೀನಿ. ನನಗೆ ಬಹಳ ಜನ ಫೋನ್ ಮಾಡಿ ಕೇಳ್ತಾರೆ, ಮೆಸೇಜ್ಗಳು ಕಳಿಸ್ತಾರೆ, ನಾವು ಲಾಯರ್ ಆಗಬೇಕು ಸರ್ ಹೇಗೆ ಅಂತ. ಈಗ ನಿಮಗೆಲ್ಲ ಗೊತ್ತಿದೆ ಈ ಒಂದು ಅಡ್ವೊಕೇಸಿ ಅಥವಾ ಲಾಯರ್ಗಳ ಚರಿತ್ರೆ. ಹಿಂದೆಲ್ಲ ಈ ಲಾಯರ್ ವೃತ್ತಿ ಅಂತಕ್ಕಂಥದ್ದು ವಂಶ ಪಾರಂಪರ್ಯ ಆಗಿತ್ತು. ಅಜ್ಜ, ಮಗ, ಮೊಮ್ಮಗ, ಅವನ ಮಗ ಎಲ್ಲರೂ ಲಾಯರ್ಗಳಾಗ್ತಿದ್ರು. ಒಂದೇ ಆಫೀಸನ್ನು ಮೂರ್ನಾಲ್ಕು ತಲೆಮಾರುಗಳು ನಡ್ಸ್ಕೊಂಡು ಹೋಗೋರು, ಆಯಿತಾ. ಕೆಲವು ಸಲ ಎರಡೆರಡು ತಲೆಮಾರು, ಮೂರು, ನಾನು ನೋಡಿದ್ದೀನಿ, ಆ ಥರ ನೋಡಿದ್ದೀನಿ, ಇತ್ತು ಹಿಂದೆ ಆ ಥರ ಎಲ್ಲ. ಈಗ ಆ ಥರ ಇಲ್ಲ. ಈಗ ನೀವು ಲಾಯರ್ ಆದರೆ ನಿಮ್ಮ ನಿಮ್ಮ ವಂಶದಲ್ಲೇ ನೀವು ಮೊದಲನೇ ಲಾಯರ್ ಆಗಿರ್ಬೋದು. ಬಿಡಿ, ಈ ವಿಷಯ ಬಿಡಿ. ನೀವು ಲಾಯರ್ ಆಗಬೇಕು ಅಂತ ತೀರ್ಮಾನ ಮಾಡಿದರೆ ಶ್ರಮ ಪಡೋದಕ್ಕೆ, ಕಷ್ಟಪಡೋದಕ್ಕೆ, ಮತ್ತು ಒಂದಷ್ಟು ವರ್ಷ ಯಾವುದೇ ವರಮಾನವಿಲ್ಲದೆ ಕಷ್ಟಪಡೋದಕ್ಕೆ, ಅವಮಾನ ಅನುಭವಿಸೋದಕ್ಕೆ ರೆಡಿ ಇದ್ದರೆ ನೀವು ಲಾಯರ್ ಆಗ್ಬೋದು, ಗೊತ್ತಾಯ್ತಾ. ಈಗ ನಾನು ಎಂಬತ್ತೈದರಲ್ಲಿ ಲಾ ಮಾಡಿಕೊಂಡು ಎನ್ರೋಲ್ ಆಗಿತ್ತು. ಮೊದಲನೇ ದಿನ ನಾನು ಕೋರ್ಟಿಗೆ ಹೋಗ್ಬೇಕಾದ್ರೆ ಭಾಳ ಖುಷಿಯಿಂದ ಸಂತೋಷದಿಂದ ಹೋದೆ. ಒಂದೆರಡು ಮೂರು ವರ್ಷ ಆದಮೇಲೆ ಇಂಡಿಪೆಂಡೆಂಟಾಗಿ ಮಾಡೋಣ ಅಂದ್ಕೊಂಡು ಕೂತಾಗ ಏನು ಜನ ಬಂದುಬಿಡ್ತಾರೆ, ಮುತ್ತಾಕೊಂಬಿಡ್ತಾರೆ ದರ್ಶನ್ ಪಿಕ್ಚರಿಗೆ, ಸುದೀಪ್ ಪಿಕ್ಚರಿಗೆ, ಹಿಂದೆ ರಾಜ್ಕುಮಾರ್ ಪಿಕ್ಚರಿಗೆ ಬರ್ತಿದ್ರಲ್ಲ ಆ ಥರ ಜನ ಬಂದುಬಿಡ್ತಾರೆ ಅಂದ್ಕೊಂಡಿದ್ದೆ. ನೊಣ ಸುಮಾರು ಹತ್ತು ಹದಿನೈದು ವರ್ಷ ನೊಣ ಹೊಡೀತಾ ಕೂತಿದ್ದೆ. ಇದು ಆಗ್ಬೋದೇ, ಈ ಥರ ಸಂದರ್ಭಗಳು ಬಹಳಷ್ಟು ಜನ, ನಾನು ಒಬ್ಬನೇ ಅಲ್ಲ ರೀ ಕಷ್ಟಪಡೋನು. ಜಗತ್ತಿನಲ್ಲಿ, ಇಂಡಿಯಾದಲ್ಲಿ ಬೇಕಾದಷ್ಟು ಜನ ಲಾಯರ್ಗಳು ಈ ಥರ ಕಷ್ಟಪಡ್ತಾರೆ. ಇದಕ್ಕೆ ರೆಡಿ ಇರಬೇಕು ನೀವು. ಇದಕ್ಕೆ ರೆಡಿ ಇದ್ದರೆ ಬನ್ನಿ. ನೀವು ಕನ್ನಡ ಇಂಗ್ಲೀಷ್ ಬರಬೇಕು, ಆ ಥರ ಹೈಕೋರ್ಟಿಗೆ ಹೋಗೋದ್ರೆ ಇಂಗ್ಲೀಷ್ ಬರಬೇಕಾಗತ್ತೆ. ಬೇರೆ ತ ಟ್ರಯಲ್ ಕೋರ್ಟಲ್ಲಿ, ವಿಚಾರಣಾ ಕೋರ್ಟ್ನಲ್ಲಿ ನೀವು ಕೆಲಸ ಮಾಡಬೇಕಾದ್ರೆ ಇಂಗ್ಲೀಷ್ ಸ್ವಲ್ಪ ಜ್ಞಾನ ಇದ್ದರೆ ಸಾಕು, ವರ್ಕಿಂಗ್ ನಾಲೆಡ್ಜ್ ಅಂತೀವಿ, ಅದು ಗೊತ್ತಿದ್ರೆ ಸಾಕು. ಇಂಗ್ಲೀಷ್ ಹೋದರೆ ಅರ್ಥ ಆಗಿದ್ರೆ ಸಾಕು. ಕನ್ನಡದಲ್ಲೇ ಪ್ಲೀಡಿಂಗ್ಸ್ ಹಾಕ್ಬೋದು, ಏನು ತೊಂದರೆ ತಪ್ಪೇನಿಲ್ಲ, ಮಾಡ್ಬೋದು, ಏನು ತೊಂದರೆ ಇಲ್ಲ. ಇಂಗ್ಲೀಷ್ ಗೊತ್ತಾಗ ಗೊತ್ತು ಚೂರು ಗೊತ್ತೇ ಇದ್ದರೆ, ಗೊತ್ತಾಗದೇ ಇದ್ದರೆ ಕಷ್ಟ ಆಗುತ್ತೆ. ಸ್ವಲ್ಪ ಇಂಗ್ಲೀಷ್ ಕಲ್ತಿರ್ಬೇಕಾಗತ್ತೆ. ಕನ್ನಡ ಮತ್ತು ವಾಕ್ಯ ರಚನೆ ಹೇಗೆ, ನಿಮ್ಮ ಕೇಸ್ ಏನು ಅರ್ಥ ಮಾಡ್ಕೋಬೇಕು. ಮತ್ತು ನೀವು ಸುಮಾರು ಒಂದು ಇಪ್ಪತ್ತು ವರ್ಷದ ತನಕ ನನ್ನ ಪ್ರಕಾರ ಕಾನೂನು ಓದ್ತಾನೆ ಇರಬೇಕಾಗತ್ತೆ. ಆ ನಂತರದಲ್ಲಿ ಒಂದು ಸ್ಪೆಷಲ್ ಯಾವ್ದಾರ ಕೇಸ್ ಬಂದಾಗ ಓದಬೇಕಾಗತ್ತೆ ವಿನಃ ಇಲ್ದವ್ರ ಅವಶ್ಯಕತೆ ಹಿಂದಿಂದೆಲ್ಲ ಜ್ಞಾಪಕಕ್ಕಿರುತ್ತೆ, ಅದನ್ನೇ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಆದರೆ ಒಂದು ಹತ್ತಿಪ್ಪತ್ತು ವರ್ಷ ಅಂತೂ ತುಂಬ ಕಷ್ಟಪಡಬೇಕಾಗತ್ತೆ, ರೆಡಿ ಇರಬೇಕಾಗತ್ತೆ. ಯಾಕಂದರೆ ನೀವು ಎದುರು ಕೆಲವು ಲಾಯರ್ ನೋಡ್ತಿರಲ್ಲ, ಕಾರಲ್ಲಿ ಹೋಗೋರು, ದೊಡ್ಡ ಬಂಗ್ಲೆ ಕಟ್ಟಿದವರು, ಎಲ್ಲರೂ ಆ ಥರ ಇಲ್ಲ, ತಿಳ್ಕೊಬೇಡಿ, ಗೊತ್ತಾಯ್ತಾ. ನನ್ನ ಪ್ರಕಾರ ನೂರು ಜನದಲ್ಲಿ ನೀವು ತೊಗೊಂಡ್ರೆ ಒಂದು ಹತ್ತು ಜನ ಕ್ರೀಮಿ ಲೇಯರ್ ಅಂತ ಹೇಳ್ಬೋದು, ತುಂಬ ದುಡ್ಡು ಮಾಡೋರು. ಇನ್ನೊಂದು ಹದಿನೈದು ಇಪ್ಪತ್ತು ಪರ್ಸೆಂಟು ಪರವಾಗಿಲ್ಲಪ್ಪ, ಏನು ತೊಂದರೆ ಇಲ್ಲ, ಚೆನ್ನಾಗಿ ಬದುಕ್ತಾ ಇದ್ವಿ ಅನ್ನೋರು. ಇನ್ನು ಎಪ್ಪತ್ತು ಪಾ ಭಾಗ ಲಾಯರ್ಗಳು ತುಂಬ ಕಷ್ಟಪಡ್ತಾ ಇದ್ದಾರೆ, ಹೇಳ್ಕೊಡಲ್ಲ ಅಷ್ಟೆ. ಯಾರೋ ಕಾರಿಟ್ಟರು ನಾವು ಕಾರ್ ಇಡೋದು ಮರ್ಯಾದೆ ಹೋಗುತ್ತೆ ಅಂತ ಹೊಟ್ಟೆ ಕಿಚ್ಚಿಗೋ, ಅಥವಾ ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡೋಕೆ ಒಂದು ಕಾರ್ ಇಡ್ಬೋದು, ಒಂದು ಸ್ಕೂಟ್ರ್ ಇಡ್ಬೋದು, ಒಂದು ಬಾಡಿಗೆ ಮನೆಗೆ ಹೋಗ್ಬೋದು, ಅಥವಾ ಭೋಗ್ಯ ಮಾಡ್ಕೊಂಡು ಮನೆಗೆ ಹೋಗ್ಬೋದು, ಗೊತ್ತಾಯ್ತಾ? ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು ತಿರುಗಾಡ್ಬೋದು. ಆದರೆ ಕಷ್ಟದಲ್ಲಿದ್ದಾರೆ. ಎಪ್ಪ ಶೇಕಡ ಎಪ್ಪತ್ತು ಪರ್ಸೆಂಟು ಎಲ್ಲ ಊರಲ್ಲೂ ಕೂಡ ಕಷ್ಟದಲ್ಲಿದ್ದಾರೆ ಲಾಯರ್ಗಳು. ನಂಗೆ ಗೊತ್ತಿದೆ ಇದು, ಗೊತ್ತಾಯ್ತಾ? ಇದು ಬಹಳ ಜನಕ್ಕೆ ಗೊತ್ತಿಲ್ಲ, ಇದು ನೀವು ಅರ್ಥ ಮಾಡ್ಕೋಬೇಕು. ನೀವು ಲಾಯರ್ ಆದಮೇಲೆ ನಿಮಗೆ ತನಗೆ ತಾನೇ ಕೇಸ್ಗಳು ಬರಲ್ಲ ಬರಲ್ಲ. ನೀವು ನಿಮ್ಮ ಜಾತಿ, ನಿಮ್ಮ ಊರು, ನೀವು ಯಾವ ಕುಟುಂಬದವರು, ವಂಶ, ಗೊತ್ತಾಯ್ತಾ, ಇದೆಲ್ಲವೂ ಗಣನೆಗೆ ಬರುತ್ತೆ. ನಿಮ್ಮ ಬುದ್ಧಿವಂತಿಕೆ ಬರೋದು ಒಂದು ಹದಿನೈದು ವರ್ಷದ ಮೇಲೆ ಪ್ರಚಾರ ಆಗಬೇಕು ಜನಗಳಿಗೆ, ನೀವು ಬುದ್ಧಿವಂತರಪ್ಪ ನಡೆಸ್ತೀರ ಕೇಸು ಅಂತೇಳಿ. ಅಲ್ಲಿ ತನಕ ಜನ ನಿಮ್ಮನ್ನು ನೋಡ್ಕೊಂಡು ಬರೋದು ಇಂಥವ್ರ ಮಗ, ಇಂಥವ್ರ ಮೊಮ್ಮಗ, ಇಂಥವ್ರ ಕುಟುಂಬದವರು, ಇಂಥ ಜಾತಿಯವರು, ಇಂಥ ಪಕ್ಷದವರು ಅಂತ ಬರ್ತಾರೆ, ಗೊತ್ತಾಯ್ತಾ? ಇಲ್ಲ ಸ್ನೇಹಿತರು ಬರ್ಬೋದು. ಇದು ಒಂದು. ಎರಡನೇದಾಗಿ ಸಂಪರ್ಕಗಳಿರುತ್ತಲ್ಲ, ಅದು ಕೆಲಸ ಮಾಡ್ತವೆ. ಭಾಳ ಜನ ಈಗ ಅವಕಾಶಗಳು ಸಿಗ್ತಕ್ಕಂಥದ್ದು ಎಲ್ಲಿ ಅಂದರೆ ಇನ್ಶೂರೆನ್ಸ್ ಕಂಪ್ನಿ, ಬ್ಯಾಂಕ್ಗಳು, ಗೊತ್ತಾಯ್ತಾ, ಇಂಥ ಮತ್ತು ಸರ್ಕಾರಿ ಸಂಸ್ಥೆಗಳು, ಇಂಥ ಕಡೆ ಅವಕಾಶಗಳು ಭಾಳ ಸಿಗ್ತವೆ. ಈ ಸಂಪರ್ಕಗಳನ್ನು ಭಾಳ ಜನ ಹೊಂದಿರ್ತಾರೆ. ಈಗ ಒಬ್ಬ ಪೊಲೀಸ್ ಒಂದು ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಪರಿಚಯ ಇದ್ದು ಆಕ್ಸಿಡೆಂಟ್ ಕೇಸೆಲ್ಲ ನಿಮಗೆ ಕಳಿಸಿದರೆ, ಬರೇ ಕ್ರಿಮಿನಲ್ನ ಮಾತಾಡ್ತಾ ಇಲ್ಲ, motor vehicles case, compensation case, ಬರೇ ಅದೇ ಕೇಸ್ಗಳನ್ನ ನಡೆಸ್ಕೊಂಡು ಲಕ್ಷಾಂತರ ಕೋಟ್ಯಾಂತರ ದುಡ್ಡು ಮಾಡಿದವರು ಮಾಡ್ತಾ ಇರೋರು ಲಾಯರ್ಗಳಿದ್ದಾರೆ. ಅಥವಾ ಬ್ಯಾಂಕು, ನಾಲ್ಕೈದು ಬ್ಯಾಂಕು ಪ್ಯಾನಲ್ ಅಡ್ವೊಕೇಟ್ ಆಗಿಬಿಟ್ರೆ ನಿಮಗೆ ಯಾವುದೋ ಸಂಪರ್ಕದಲ್ಲಿ ಯಾರ್ದೋ ಮೂಲಕ ಸೇರ್ಕೊಂಬಿಟ್ರೆ ಅನುಕೂಲ ಆಗುತ್ತೆ. ಇಲ್ಲ ಇನ್ಶೂರೆನ್ಸ್ ಕಂಪನಿ, ಗೊತ್ತಾಯ್ತಾ, ಈ ಥರದ ಒಂದು, ಇಲ್ಲ ಜೈಲ್ ಅಥಾರಿಟೀಸು ಒಳ್ಳೊಳ್ಳೆ ಕೇಸ್ ಬಂದರೆ ನಿಮಗೆ ಕಳಿಸ್ತಕ್ಕಂಥದ್ದು, ಪೊಲೀಸ್ ಸ್ಟೇಷನ್ನು, ಈ ಥರ ಸಂಪರ್ಕಗಳನ್ನು ಏರ್ಪಡಿಸ್ಕೋಬೇಕಾಗತ್ತೆ. ಇದು ಬರೇ ನೀವು ಬುದ್ಧಿವಂತ ಅಂಥೇಳಿ ಆಫೀಸಲ್ಲಿ ಕೂತಿದ್ದ ತಕ್ಷಣ ಕೋರ್ಟ್ ಕೇಸ್ನ ಕಕ್ಷಿದಾರರು ತಂದು ಕೊಡ್ತಾರೆ, ಕೇಸ್ ನಡೆಸೋದು ಭಾವಿಸ್ಬೇಡಿ. ಬೇಕಾದಷ್ಟು ಕೆಲಸ ಮಾಡ್ತವೆ ಅಂಶಗಳು, ಮತ್ತು ಇನ್ಫ್ಲೂಯೆನ್ಸ್ ಮಾಡ್ತವೆ, ಶಿಫಾರಸು ಮಾಡ್ತವೆ ನಿಮ್ಮ ಜೀವನಕ್ಕೆ, ಗೊತ್ತಾಯ್ತಾ? ಇವೆಲ್ಲ ಇರಬೇಕಾಗತ್ತೆ. ನೀವು ಬ್ಯಾಂಕ್ ಮ್ಯಾನೇಜರ್ ಚೆನ್ನಾಗಿ ಇಟ್ಕೋಬೇಕು, ಇನ್ಶೂರೆನ್ಸ್ ಕಂಪನಿ ಮ್ಯಾನೇಜರ್ ಚೆನ್ನಾಗಿ ಇಟ್ಕೋಬೇಕು, ಪೊಲೀಸ್ ಸ್ಟೇಷನ್ ಚೆನ್ನಾಗಿ ಇಟ್ಕೋಬೇಕು, ಕೇಸ್ ಬೇಕಾದರೆ ನಾನು ಮಾತಾಡ್ತಾ ಇರೋದು, ಗೊತ್ತಾಯ್ತಾ? ನಾನು ಆ ಥರದ ಕೊಡಬೇಕು ಹೋಗಲಿಲ್ಲ, ಆದ್ದರಿಂದ ನನಗೆ ಅನುಭವ ಇದೆ, ಗೊತ್ತಿದೆ ನನಗೆ ಹೇಗೀಗಾಗುತ್ತೆ ಅಂತ. ಮತ್ತು ಜೈಲ್ ಅಥಾರಿಟೀಸು ಅವ್ರದ್ದೇ ಚೆನ್ನಾಗಿರ್ತಕ್ಕಂಥದ್ದು, ಅವ್ರದ್ದೇ ಹೋಗ್ತಕ್ಕಂಥದ್ದು, ಪಾರ್ಟಿ ಮಾಡ್ತಕ್ಕಂಥದ್ದು, ಅವ್ರ ಮೇಲೆ ಯಾವುದೋ ಹುಡುಗಬ್ಬ ಆಗತ್ತೆ, ಮದುವೆ ಆಗತ್ತೆ ಹೋಗ್ತಕ್ಕಂಥದ್ದು, ಉಡುಗೊರೆ ಕೊಡ್ತಕ್ಕಂಥದ್ದು, ಈ ಥರದ್ರಲ್ಲಿ ನೀವು ಮತ್ತು ರಾಜಕಾರಣಿಗಳ ಸಂಪರ್ಕ, ಯಾಕಂದರೆ ಗೌರ್ಮೆಂಟ್ ಬಿಲ್ಡರ್ ಆಗ್ಬೋದು, ಅಥವಾ ಗೌರ್ಮೆಂಟಿನ ಯಾವುದ್ಯಾವುದೋ ಡಿಪಾರ್ಟ್ಮೆಂಟು ಅಥವಾ ಯಾವುದೋ ಕಾರ್ಪೊರೇಷನ್ಗಳ ಲಾಯರ್ ಆಗ್ಬೋದು, ಈ ಥರದ್ದೆಲ್ಲ ಅವಕಾಶಗಳು ಒದಗಿ ಬರುತ್ತೆ. ಇದೆಲ್ಲ ಒದಗಿ ಬರೋಕ್ಕೆ ಸಂದರ್ಭ ಬೇಕು, ನಿಮ್ಗೆ ಆ ಥರ ಸಂಪರ್ಕ ಬೇಕು, ಗಾಡ್ ಫಾದರ್ಗಳು ಬೇಕು. ಇಲ್ಲದೆ ಹೋದರೆ ಬರೇ ಬುದ್ಧಿವಂತಿಕೆಯಲ್ಲೇ ಹೋಗಬೇಕು ಅಂದರೆ ಹೋಗ್ತೀರಾ, ಆದರೆ ಕಷ್ಟ ಇದೆ. ನನ್ನ ಪ್ರಕಾರ ಬರೇ ಬುದ್ಧಿವಂತಿಕೆಯಲ್ಲಿ ಬಂದವರು ಭಾಳ ಫೇಲ್ ಆಗಿದ್ದಾರೆ ರೀ. ನಾನು ಶೋ ಎಂಬತ್ತೈದರಲ್ಲಿ ಪ್ರಾಕ್ಟೀಸ್ ಶುರು ಮಾಡಿದಾಗ ಸೈಕಲ್ ಬರ್ತಿದ್ರು ತುಂಬ ಜನ ಬುದ್ಧಿವಂತರುಗಳು, ಏನು ಪಾಪ ಅಂತ ಕೇಸ್ಗಳಿರಲ್ಲ. ಆದರೆ ಅವ್ರ ಮಕ್ಕಳುಗಳು ಪ್ರಚಂಡರು. ಒಂದು ಎರಡು ಮೂರು ವರ್ಷಕ್ಕೆ ಕಾರ್ ಇಡೋದು, ಬಿಲ್ಡಿಂಗ್ ಕಟ್ಟೋದು, ಈ ಥರ ಎಲ್ಲ ಮಾಡಿದರು. ಫೀಸ್ ಇಸ್ಕೊಳ್ಳೋದು ಕಲೆ, ಅದನ್ನು ಕಲಿಬೇಕಾಗತ್ತೆ. ಅದು ಬರ್ದೋ ಹೋದರೆ ಫೇಲ್ ಆಗಿಬಿಡ್ತೀರ, ಗೊತ್ತಾಯ್ತಾ? ಕೇಸ್ ನಡ್ಸೋಕ್ಕೂ ಬರಬೇಕು. ಮತ್ತು ಕೇಸ್ ಎಲ್ಲ ಕೇಸು ಎಲ್ಲ ಲಾನು ನೀವು ತಿಳಿದಿರಬೇಕು ಅಂತೇನಿಲ್ಲ. ಬಂದು ಬಂದ ಹಾಗೆ ನೀವು ಕಲಿತಾ ಹೋದರೆ, ತಿಳಿತಾ ಹೋದರೂ ಸಾಕು. ಆದರೆ ಧೈರ್ಯ ಇರಬೇಕಾಗುತ್ತೆ. ಧೈರ್ಯ ಇದ್ದು ನಾನು ಎಂಥ ಕೇಸನ್ನ ನಡೆಸ್ತೀನಿ ಅಂತೇಳಿ ನಿಮ್ಮ ಸೀನಿಯರು ಕೊಲೀಗ್ಸ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ, ಈ ಥರ ಕೇಸ್ ಬಂದಿದೆ, ಹೇಗೆ ನಡೆಸಬೇಕು, ಪೊಸಿಷನ್ ಆಫ್ ಲಾ ಏನು, ಈ ಥರ ಸೀರಿಯಸ್ಸಾಗಿ ನಡೆಸಬೇಕು. ಏನೋ ಯಾರೋ ಕೇಸ್ ಕೊಟ್ಟಿದ್ದಾರೆ, ಒಂದು ಅಬ್ಜೆಕ್ಷನ್ ಹಾಕೋದು, ರಿಟರ್ನ್ ಸ್ಟೇಟ್ಮೆಂಟ್ ಹಾಕೋದು, ಎವಿಡೆನ್ಸ್ ಮಾಡೋದು, ನಾಮಕಾವಸ್ಥೆ ವರ್ಕ್ ಆಗಲ್ಲ. ಇದು ಈ ಥರ ನೀವು ಕೆಲಸ ಮಾಡಿದರೆ ತುಂಬ ದಿನ ನಡೆಯಲ್ಲ. ಜನ ಬಾಯಿಂದ ಬಾಯಿಗೆ ವಿಷಯ ಗೊತ್ತಾಗಿ ನಿಮ್ಮ ಹತ್ರ ಬರೋದನ್ನು ನಿಲ್ಲಿಸ್ಬಿಡ್ತಾರೆ. ಅರ್ಥ ಮಾಡ್ಕೊಳ್ಳಿ, ಎಕ್ದಮ್ ನಿಂತು ಹೋಗುತ್ತೆ ಪ್ರಾಕ್ಟೀಸು. ಆ ಥರದ ಅವಕಾಶ ಕೊಡಬಾರ್ದು ಅಂದರೆ ನಾವು ಕಷ್ಟಪಡಬೇಕಾಗುತ್ತೆ. ಮತ್ತು ಇನ್ನೊಂದು ವಿಷಯ ನಿಮ್ಗೆ ಹೇಳಬೇಕು, ನೀವು ಲಾಯರ್ ಆದರೆ ಸನ್ಯಾಸಿ ಜೀವನ ಥರ ಇರುತ್ತದು. ಈಗ ಬೆಂಗಳೂರಲ್ಲಿ ನಿಮಗೆ ಆಶ್ಚರ್ಯ ಆಗ್ಬೋದು, ಒಬ್ಬ ಲಾಯರು ಬೆಳಗ್ಗೆ ಎಂಟು ಗಂಟೆಗೆ ಮನೆ ಬಿಟ್ಟರೆ ಆಫೀಸ್ಗೆ ಹೋಗಿ ಕೋರ್ಟಿಗೆ ಹೋಗಿ ಮತ್ತೆ ವಾಪಸ್ ಕೋರ್ಟಿಂದ ಆಫೀಸಿಗೆ ಬಂದು ಮನೆ ಬರೋದಕ್ಕೆ ಒಂದು ಒಂಬತ್ತು ಹತ್ತು ಗಂಟೆ ಆಗಿಬಿಡುತ್ತೆ. ಬೇಡ, ಒಂದು ಒಂಬತ್ತು ಗಂಟೆ ಅಂತೂ ಆಗೇ ಆಗುತ್ತೆ. ಗೊತ್ತಾಯ್ತಾ? ಇದಕ್ಕೆ ರೆಡಿ ಇರಬೇಕು ನೀವು. ಸಿನಿಮಾ ನೋಡೋದು, ನಾಟಕ ನೋಡೋದು ಇರ್ಬೋದು, ವಾರಕ್ಕೆ ಒಂದು ಸಲ ಎಲ್ಲೋ ಇರಬೇಕಾಗುತ್ತೆ. ಅದು ಯಾವುದೋ ಪ ಇಂಪಾರ್ಟೆಂಟ್ ಕೇಸ್ ಇದ್ದಾಗ ಓದ್ತಾ ಕುತ್ಕೋಬೇಕಾಗತ್ತೆ. ಎಲ್ಲೋ ಯಾವುದೋ ಸಮಾರಂಭಕ್ಕೆ ಹೋಗೋಕ್ಕಾಗದೇ ಇರ್ಬೋದು. ಇದಕ್ಕೆಲ್ಲ ರೆಡಿ ಇರಬೇಕು ನೀವು. ಈ ಊರುಗಳಲ್ಲಿ ಸಣ್ಣ ಸಣ್ಣ ಊರಲ್ಲಿ ನಾನು ನೋಡಿದ್ದೀನಿ, ಬೆಳಗ್ಗೆ ಹೊತ್ತು ಲಾಯರ್ಗಳು, ಮಧ್ಯಾಹ್ನ ಅಗ್ರಿಕಲ್ಚರಿಸ್ಟು, ಕೃಷಿ, ತೋಟ ಗೀಟ ಜಮೀನು ಅಂತ ಹೋಗ್ಬಿಡ್ತಾರೆ. ಕಷ್ಟ, ಅವ್ರು ಅಪ್ಡೇಟ್ ಆಗಲ್ಲ. ಯಾಕಂದರೆ ಒಬ್ಬ ಬೆಂಗಳೂರಲ್ಲಿ ಅಥವಾ ಇನ್ನು ಜಿಲ್ಲಾ ಕೇಂದ್ರದಲ್ಲಿ ಪ್ರಾಕ್ಟೀಸ್ ಮಾಡ್ತಕ್ಕಂಥ ಒಬ್ಬ ಲಾಯರ್ ಎಷ್ಟು ಅಪ್ಡೇಟ್ ಆಗಿರ್ತಾನೆ ಕಾನೂನು ವಿಚಾರದಲ್ಲಿ, ಅಷ್ಟು ಅಪ್ಡೇಷನ್ನು ತಾಲೂಕು ಕೇಂದ್ರದಲ್ಲಿ ಇರೋಲ್ಲ. ಕಷ್ಟ ಇರುತ್ತೆ, ಕಷ್ಟ ಆಗುತ್ತೆ. ಆದ್ದರಿಂದ ನೀವು ಫುಲ್ ಟೈಮ್ ಲಾಯರ್ ಆಗಬೇಕು ಅಂತಿದ್ದರೆ ಈ ಥರದ್ದಕ್ಕೆಲ್ಲ ರೆಡಿ ಇರಬೇಕಾಗುತ್ತೆ. ಮತ್ತು ಇನ್ನೊಂದು ವಿಷಯ ಹೇಳಬೇಕಾಗುತ್ತೆ, ನಾನು ಅನುಭವಿಸಿದ್ದು, ಬಹಳ ಜನ ಅನುಭವಿಸಿದ್ದು. ಈಗ ನಿಮಗೆ ಆರಂಭದ ವರ್ಷಗಳಲ್ಲಿ ನಿಮಗೆ ಐದು ವರ್ಷ ಇರ್ಬೋದು, ಹತ್ತು ವರ್ಷ, ಕೆಲವ್ರಿಗೆ ಹತ್ತು ವರ್ಷಕ್ಕೆ ವರಮಾನ ಶುರುವಾಗುತ್ತೆ, ಕೆಲವ್ರಿಗೆ ಹದಿನೈದು ವರ್ಷಕ್ಕೆ ಶುರುವಾಗುತ್ತೆ, ಗೊತ್ತಾಯ್ತಾ? ಆದರೆ ಒಂದು ನೀವು ಉಳಿತಾಯ ಮಾಡಬೇಕು. ಬರೋ ಮೂರು ಕಾಸಲ್ಲಿ ಒಂದು ಕಾಸನ್ನು ಉಳಿತಾಯ ಮಾಡಬೇಕು. ಇಲ್ಲದೆ ಹೋದ್ರೆ ಏನಾಗುತ್ತೆ, ಯಾವುದೋ ಯಾರೋ ಮದುವೆ ಕರೆದಿರ್ತಾರೆ, ಮುಂಜಿ ಕರೆದಿರ್ತಾರೆ, ಗೃಹಪ್ರವೇಶ ನಾಮಕರಣ ಕರೆದಿರ್ತಾರೆ, ನಿಮ್ಗೆ ಹೋಗೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ಹೋದರೆ ಒಂದು ಪ್ರೆಸೆಂಟೇಷನ್ ಕೊಡಬೇಕು, ಗಿಫ್ಟ್ ಕೊಡಬೇಕು, ಹಣ ನಿಮ್ಮ ಹತ್ರ ಇರೋಲ್ಲ. ಈ ಥರದ್ದು ಪ್ರಸಂಗಗಳು ನಾನಂತೂ ಎದುರಿಸಿದ್ದೀನಿ. ಅದೇ ಕಾರಣಕ್ಕೆ ಬೇಕಾದ ಸಮಾರಂಭಕ್ಕೆ ನಾನು ಹೋಗಿಲ್ಲ. ನನಗೆ ನಾಚಿಕೆಯಲ್ಲಿ ಹೇಳ್ಕೊಳ್ಳೋದು, ಕಷ್ಟದಲ್ಲಿದ್ದೇನೆ ಹೋಗೋಕ್ಕಾಗಲ್ಲಪ್ಪ, ಏನು ಮಾಡ್ತೀರಾ? ಈ ಥರ ಸಂದರ್ಭಗಳು ಬರ್ತವೆ, ಅದಕ್ಕೂ ರೆಡಿ ಇರಬೇಕು ನೀವು, ಗೊತ್ತಾಯ್ತಾ? ಆಮೇಲೆ ಎಲ್ಲೋ ಅವಮಾನ ಮಾಡ್ತಾರೆ, ನಿಮ್ಮ ಜೊತೆ ಜೂನಿಯರ್ ಇದ್ದವ್ರಿಗೆ ಯಾರೋ ಒಬ್ಬರಿಗೆ ತುಂಬ ಕೇಸ್ಗಳು ಬರ್ತಾ ಇರುತ್ತೆ, ನಿಮ್ಮ ಹತ್ರ ಇರೋಲ್ಲ. ನೀವು ಒಂದು ಆರ್ಡಿನರಿ ಒಂದು ಯಾವುದೋ ಸಣ್ಣ ಟಿ ವಿ ಎಸ್ ಫಿಫ್ಟಿನೋ ಸ್ಕೂಟ್ರಲ್ಲಿ ಓಡಾಡ್ತಿರ್ತೀರ, ಒಂದು ದೊಡ್ಡ ಕಾರ್ ಇಟ್ಕೊಂಡು ಓಡಾಡ್ತಿರ್ತಾನೆ, ಇದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ಗೊತ್ತಾಯ್ತಾ? ಇದಕ್ಕೆ ನೀವು ಈ ಥರದ್ದಕ್ಕೆಲ್ಲ ಬಂದು ನಾನು ಬುದ್ಧಿವಂತ, ಇಷ್ಟರ ಮಟ್ಟಿಗೆ ನಾನು ಪ್ರಾಕ್ಟೀಸ್ ಆಗಬೇಕಿತ್ತು, ಆಗಿಲ್ಲ ಅಂತಾದರೆ ನಿಮಗೆ ಬೇರೆ ಅವಕಾಶಗಳಿದೆ. ಸಿವಿಲ್ ಜಡ್ಜ್ ಎಕ್ಸಾಮಿನೇಷನ್ ತೊಗೋಬೋದು, ಗೊತ್ತಾಯ್ತಾ? ಡಿಸ್ಟ್ರಿಕ್ಟ್ ಜಡ್ಜ್ ಎಕ್ಸಾಮಿನೇಷನ್ ತೊಗೋಬೋದು, ಇಲ್ಲಿ assistant public prosecutor A P P ಕೆಲಸಕ್ಕೆ ಹೋಗ್ಬೋದು ನೀವು, ಏನು ತೊಂದರೆ ಇಲ್ಲ. ಅಲ್ಲಿ ಹೋದರೂ ನಿಮಗೆ ಒಳ್ಳೆಯ ಅವಕಾಶಗಳಿದೆ. ಆ ಥರ ಒಂದು ನೀವು ಬುದ್ಧಿವಂತ, ನಾನು ಬುದ್ಧಿವಂತ, ಕೇಸ್ಗಳು ಬರ್ತಾ ಇಲ್ಲ, ಈ ಥರ ಸಂಪರ್ಕಗಳನ್ನೆಲ್ಲ ಏರ್ಪಡಿಸ್ಕೊಂಡು ಗಾಡ್ ಫಾದರ್ಗಳನ್ನ ಇಟ್ಕೊಂಡು ಕೇಸ್ ತಂದು ಕೇಸನ್ನು ಪಡೆಯೋದಕ್ಕೆ ಮ್ಯಾನೇಜ್ ಮಾಡ್ತಕ್ಕಂಥ ಒಂದು ಶಕ್ತಿ ನನಗಿಲ್ಲ, ಆ ಸಂಪರ್ಕಗಳಿಲ್ಲ ಅಂತಾದರೆ ನೀವು ಆ ಥರ civil judge examination, district judge examination, ಇಲ್ಲ ಯಾವುದು ಪ್ರಾಸಿಕ್ಯೂಟರ್ ಎಕ್ಸಾಮಿನೇಷನ್ ತೊಗೋಬೋದು. ಅಲ್ಲೂ ಫೇಲ್ ಆಯಿತು ಅಂತ ಇಟ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಈಗ ಈಗ ಒಂದು ಕಡೆ ಬಂದುಬಿಟ್ಟಿರ್ತೀವಪ್ಪ, ನಾವು ನಡೆಸಬೇಕು.
ಅಂಥದ್ದು ದೋಣಿಲಿ ಮುಂದಕ್ಕೆ ಹೋಗಲೇಬೇಕು. ಆಗ ನಾವು ಏನು ಮಾಡಬೇಕಾಗತ್ತೆ, ಈ ಥರದ ಕಷ್ಟಗಳನ್ನು ಎದುರಿಸಿ ಮುಂದಕ್ಕೆ ಹೋಗಬೇಕಾಗತ್ತೆ. ಆದರೆ ಒಂದಂತೂ ಸತ್ಯ, ಕಷ್ಟಪಟ್ಟವರಿಗೆ ಮೋಸ ಆಗಿದ್ದು ನಾ ಕಂಡಿಲ್ಲ. ಇವತ್ತಲ್ಲ ನಾಳೆ ಮುಂದೆ ಬಂದೇ ಬರ್ತಾರೆ ಕಷ್ಟಪಟ್ಟ ಮನುಷ್ಯ. ಆದರೆ ಕಷ್ಟಪಡೋಕ್ಕೆ ತಯಾರಿರಬೇಕು. ಕಷ್ಟಪಡೋಕ್ಕೆ ತಯಾರಿದ್ದರೆ ಮತ್ತು ದಿನ ದಿನವೂ ನೀವು ಕಾನೂನಿನ ವಿಷಯದಲ್ಲಿ ಅಪ್ಡೇಟ್ ಆಗಬೇಕು. ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಒಂದು ವಿಷಯದ ಬಗ್ಗೆ, ಹೈಕೋರ್ಟ್ ನಮ್ಮ ಹೈಕೋರ್ಟ್ ಏನಿದೆ, ಬೇರೆ ಹೈಕೋರ್ಟ್ಗಳು ಏನು ಹೇಳುತ್ತೆ, ಕಾನೂನು ಬದಲಾವಣೆ ಆಯಿತಾ ಇತ್ಯಾದಿಗಳೆಲ್ಲ ನೀವು ಅಪ್ಡೇಟ್ ಆಗ್ತಾ ದಿನನಿತ್ಯ ನೋಡ್ತಾ ಇದ್ದರೆ, ಟಚ್ಚಲ್ಲಿದ್ದರೆ ನೀವು ಒಳ್ಳೆ ಲಾಯರ್ ಆಗ್ತೀರ. ಒಂದು ಲಾಯರ್ ಒಂದು ಹೇಳ್ತೀನಿ ಕೇಳಿ, ಹತ್ತು ಹದಿನೈದು ವರ್ಷ ನೀವು ಓದ್ತೀರ, ಕಾನೂನು ಓದಬೇಕಾಗತ್ತೆ ಬೇರೆ. ಆದರೆ ಆಮೇಲೆ ಓದೋ ಅವಶ್ಯಕತೆ ಇಲ್ಲ. ನಾನಂತೂ ಓದಲ್ಲ ಕಾನೂನೀಗ, ಓದೋ ಅವಶ್ಯಕತೆ ನೀವು ಇದುವರೆಗೂ ಏನು ಓದಿರ್ತೀರ ಅದು ನಿಮಗೆ ಕೆಲಸಕ್ಕೆ ಬರುತ್ತೆ. ಆಗ ಯಾವುದಾದ್ರೂ ಒಂದು ಸ್ಪೆಷಲ್ ಕೇಸ್ ಬಂದಾಗ ಹೊಸ ಕಾನೂನು ಸಂಬಂಧಪಟ್ಟಂತೆ ಓದ್ಕೋಬೇಕಾಗತ್ತಿಲ್ಲ. ಹಳೇ ಕಾನೂನುಗಳಿಗಿರ್ತಕ್ಕಂಥ ಸಿ ಪಿ ಸಿ ಇರ್ಬೋದು, ಅಥವಾ ಈಗ ಬಂದ ಹೊಸ ಬಂದಂಥ ಎವಿಡೆನ್ಸ್ ಆ್ಯಕ್ಟ್ ಏನಿದೆ ಹೊಸದಾಗಿ ಗೊತ್ತಾಯ್ತಾ, ಆ ಥರದ್ದೆಲ್ಲ ಬಂದಾಗ ನಿಮ್ಗೆ ಹಳೇದೇ ಗೊತ್ತಿರುತ್ತೆ ನಿಮಗೆ, ಅದನ್ನು ಮತ್ತೆ ರಿಫ್ರೆಶ್ ಮಾಡ್ಕೋಬೇಕಾಗತ್ತೆ. ಲೇಟೆಸ್ಟ್ ಏನಾರ ಪೊಸಿಷನ್ ಆಫ್ ಲಾ ಚೇಂಜ್ ಆಗಿದೆಯಾ ಅಂತ ಹೇಳೋದು ಬಿಟ್ಟರೆ ಹೆಚ್ಚಿಗೆ ಓದಬೇಕಾದ್ದಿಲ್ಲ. ಸೀನಿಯರ್ ಲಾಯರ್ಗಳು ಜಾಸ್ತಿ ಓದಲ್ಲ, ಓದಬೇಕಾದ್ದಿಲ್ಲ ನನ್ನ ಪ್ರಕಾರ. ನೀವು ಅಪ್ಡೇಟ್ ಆಗಿರ್ತೀರ ಈಗಾಗಲೇ, ಆದರೆ ಹೊಸ ಸಂದರ್ಭ ಏನಾರ ಬಂದರೆ ತಿಳ್ಕೊಳ್ಳುವಂಥ ವ್ಯವಸ್ಥೆ ಬರುತ್ತೆ. ಆದರೆ ಈಗ ನಿಮಗೆ ನಾನು ಲಾಯರ್ ಆಗಬೇಕು ಅಂತ ಬೆಂಬಲನೂ ಕೊಡ್ತಿಲ್ಲ, ಅಥವಾ ಆಗಬೇಡಿ ಅಂತ ಡಿಸ್ಕರೇಜು ಮಾಡ್ತಾ ಇಲ್ಲ. ಸಂದರ್ಭ ಹೇಳಿದೆ ನಿಮಗೆ ಹೇಗಿರುತ್ತೆ ಒಳಗೆ ಹೋದ್ಮೇಲೆ ಅಂತ. ದೂರದ ಬೆಟ್ಟ ನುಣುಗ್ರಿ, ಯಾವುದೇ ವೃತ್ತಿ ತಗೊಳ್ಳಿ ದೂರದ ತುಂಬ ಚೆನ್ನಾಗಿ ಕಾಣುತ್ತೆ. ಆದರೆ ಹತ್ತಿರದ ಹೋದಾಗ ಮಣ್ಣು ಮಣ್ಣು ಹೊರಬೇಕು, ಕಷ್ಟಪಡಬೇಕು, ಬೆವರು ಸುರಿಸ್ಬೇಕು, ಕಷ್ಟ ಆಗುತ್ತೆ. ಕೆಲವು ಸಲ ತುಂಬ ಕಷ್ಟಪಟ್ಟಿರ್ತೀರಪ್ಪ, ಕೇಸ್ ಸೋತ್ಬಿಡ್ತೀರ, ಕ್ಲೈಂಟು ಸೋ ಸೋತ್ಬಿಟ್ರು ಅಂಥೇಳಿ ಬೇರೆ ಲಾಯರ್ ಹತ್ರ ಹೋಗ್ತಾರೆ, ಬೇಜಾರಾಗುತ್ತೆ. ನೀವು ಚೆನ್ನಾಗಿ ನಡೆಸಿ ಕೇಸ್ ಫೀಸು ಸರಿಯಾಗಿ ಮಾತಾಡಿದ ಫೀಸ್ ಕೊಡದೇ ಇರ್ಬೋದು. ಭಾಳ ಜನ ಹೇಳ್ತಾರೆ, ತುಂಬ ಜನ ಮೋಸ ಮಾಡೋರು, ಒಳ್ಳೆ ಲಾಯರ್ಗಳು ಇದ್ದಾರೆ, ನಾ ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯವೇ ಇಲ್ಲ, ಹೇಳಿದ್ರೆ ತಪ್ಪಾಗುತ್ತೆ ನನ್ನ ಬಾಯಲ್ಲಿ. ಆದ್ದರಿಂದ ನೀವು ಈ ಕಷ್ಟಪಡೋದಕ್ಕೆ ನಿಮ್ಮ ನೀವು ದಿನ ಓದಿಕೊಂಡು ಉಳಿಯೋದಕ್ಕೆ ಮತ್ತು ಪಠ್ಯೇತರ ಚಟುವಟಿಕೆಗಳಿಂದ ದೂರ ಇರೋದಕ್ಕೆ ಸಾಧ್ಯವಾಗುವುದಾದರೆ ನೀವು ಒಬ್ಬ ಒಳ್ಳೆ ಲಾಯರ್ ಆಗ್ಬೋದು. ಇಲ್ಲದೆ ಹೋದರೆ ಇಲ್ಲಪ್ಪ ಎಲ್ಲ ಥರ ನಾನು ಕಾಲೇಜಲ್ಲಿದ್ದಾಗ ಇದ್ದಂಗೆ ಎಲ್ಲ ಹವ್ಯಾಸಗಳನ್ನು ಇಟ್ಕೋಬೇಕಾಗತ್ತೆ, ಇಟ್ಕೊಂಡೇ ನಾನು ಮುಂದುವರಿಬೇಕು, ಕಷ್ಟ ಆಗುತ್ತೆ. ನೀವು ಲಾಯರಾಗಿ ಮುಂದುವರಿಬೇಕು, ಒಳ್ಳೆ ಸಕ್ಸಸ್ಫುಲ್ ಲಾಯರ್ ಆಗಬೇಕು ಅಂದರೆ ತುಂಬ ಓದಬೇಕಾಗತ್ತೆ, ಒಂದು ಹತ್ತು ಹದಿನೈದು ವರ್ಷ ಗೊತ್ತಾಯ್ತಾ, ಕಷ್ಟಪಡಬೇಕಾಗತ್ತೆ, ದಿನ ಕೋರ್ಟಿಗೆ ಹೋಗಬೇಕಾಗತ್ತೆ, ಚಕ್ಕರ್ ಹೊಡಿಬಾರ್ದು, ಅಪ್ಡೇಟ್ ಆಗಬೇಕು. ನಿಮ್ಮ ಕೇಸ್ ಇಲ್ದವರು ಯಾವುದೋ ಕೋರ್ಟಲ್ಲಿ ಕೂತ್ಕೊಂಡು ಯಾರ್ದೋ ಆರ್ಗ್ಯುಮೆಂಟು ಎವಿಡೆನ್ಸು ನೋಡಿದರೆ ನಿಮ್ಗೆ ಯಾವತ್ತೂ ಒಂದು ದಿವಸ ಕೆಲಸಕ್ಕೆ ಬರುತ್ತೆ, ಅದು ಖಂಡಿತ ಕೆಲಸಕ್ಕೆ ಬರುತ್ತೆ, ಬಡ್ಡಿ ಸಮೇತ ನಿಮಗೆ ಸಹಾಯ ಮಾಡುತ್ತದು. ನಾನು ಭಾಳಷ್ಟು ಕೇಸ್ಗಳು ಉಪಯೋಗಿಸ್ಕೊಂಡು ಈಗ ಯಾರ್ದೋ ಕೇಸು ಏನೇ ಎವಿಡೆನ್ಸ್ ಆದಾಗ ಕೂತ್ಕೊಂಡು ಒಂದಿಷ್ಟು ಜ್ಞಾನ ಸಿಕ್ಕುತ್ತೆ ನಿಮಗೆ, ಪೊಸಿಷನ್ ಆಫ್ ಲಾ ಗೊತ್ತಾಗುತ್ತೆ. ನೀವು ಬರ್ಕೋಬೇಕಾದ್ದಿಲ್ಲ, ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಸಾಕು, ಗೊತ್ತಾಗತ್ತೆ ನಿಮಗೆ. ಆದ್ದರಿಂದ ನನ್ನ ಮಾತುಗಳೇನೆಂದರೆ, ಲಾಯರ್ ಆಗಬೇಕಾ ಬನ್ನಿ, ಏನು ತೊಂದರೆ ಇಲ್ಲ, ಬರಬೇಡಿ ಅಂತ ಹೇಳಲ್ಲ ಅಥವಾ ಹೆದರಿಸ್ತಾ ಇಲ್ಲ ನಿಮಗೆ, ಬನ್ನಿ. ಆದರೆ ಕಷ್ಟಪಡೋಕ್ಕೆ ತಯಾರಿರಬೇಕು, ಸುಲಭಕ್ಕೆ ಬರೋದಿಲ್ಲ. ಯಾರೋ ಕೆಲವರು ನಿಮ್ಮ ನಿಮ್ಮ ಪರಿಚಯ ಇದ್ದರು ಸುಲಭಕ್ಕೆ ನಮ್ಗೆ ದುಡ್ಡು ಮಾಡಿಬಿಟ್ರು ಅಂದರೆ ಯಾರೋ ಎಕ್ಸೆಪ್ಷನಲ್ ಕೇಸ್ ಅದು, ಎಲ್ರಿಗೂ ಆಗಲ್ಲ ಅದು, ಗೊತ್ತಾಯ್ತಾ. ಬೇರೆ ಬೇರೆ ಸಂದರ್ಭಗಳು ಬರುತ್ತೆ, ವ್ಯವಹಾರ ಚತುರನಾಗಿರ್ಬೇಕಾಗತ್ತೆ, ಒಬ್ಬ ಒಳ್ಳೆ ಬುದ್ಧಿವಂತ ಲಾಯರ್ ಆಗಬೇಕಾದ್ರೆ ಚೆನ್ನಾಗಿ ಓದ್ಕೋಬೇಕಾಗತ್ತೆ, ಜನಸಂಪರ್ಕ ಇಟ್ಕೋಬೇಕಾಗತ್ತೆ, ಬೇರೆ ಬೇರೆ ಸಂಪರ್ಕಗಳನ್ನು ಏರ್ಪಡಿಸ್ಕೋಬೇಕಾಗತ್ತೆ. ಈ ರೀತಿಯಲ್ಲಿ ನೀವು ಕೇಸನ್ನು ಸಂಪಾದನೆ ಮಾಡ್ಬೋದು ಮತ್ತು ಲಾಯರ್ಗಿರಿ ನಡೆಸ್ಬೋದು.
ಗೊತ್ತಾಯ್ತಾ? ಆದರೆ ಒಂದಂತೂ ಸತ್ಯ, ಒಂದು ಹತ್ತು ವರ್ಷ ನೀವು ಚೆನ್ನಾಗಿ ನಡೆಸಿದರೆ ನಿಮ್ಮ ಜೀವನ ನೀವು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ತುಂಬ ಕೋಟ್ಯಾಧಿಪತಿ ಆಗೋದಕ್ಕಿಂತ ಒಂದು ಒಂದಷ್ಟು ಒಂದು ಲೆವೆಲ್ನಲ್ಲಿ ನೀವು ಬದುಕನ್ನು ಸಾಗಿಸ್ಬೋದು, ಅಪ್ಪರ್ ಮಿಡ್ಲ್ ಕ್ಲಾಸ್ ಬದುಕನ್ನು ಸಾಗಿಸ್ಬೋದು. ಆದರೆ ನೀವು ಕಷ್ಟನೇ ಪಡೋದಿಲ್ಲ, ಸುಖ ಪಡಬೇಕು ಅಂದ್ರೆ ಆಗೋದಿಲ್ಲ, ಗೊತ್ತಾಯ್ತಾ? ಆದ್ದರಿಂದ ಈ ಲಾಯರ್ಗಿರಿಗೆ ಲಾಯರಾಗಿ ಕೆಲಸ ಮಾಡಬೇಕು, ನಾನು ಲಾಯರಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ನಂಗೆ ಬೇಕು ಅಂತ ಹೇಳೋರಿಗೆ ಇದು ನನ್ನ ಕಿವಿ ಮಾತು. ಮತ್ತು ಯಾರೋ ತುಂಬ ಚೆನ್ನಾಗಿ ಮಾತಾಡ್ತಾನ್ರಿ ಅಂದರೆ ಲಾಯರ್ ಆಗಿಬಿಡಿ ಅಂತಾರೆ. ಬರೀ ಮಾತಿನಿಂದ ನಡೆಯಲ್ಲ. ಮಾತಾಡೋರೆಲ್ಲ ಒಳ್ಳೆ ಲಾಯರ್ ಆಗಿದ್ದರೆ ತುಂಬ ಜನ ಸಕ್ಸಸ್ಫುಲ್ ಲಾಯರ್ ಆಗಿಬಿಡೋರು. ಮಾತಿನಿಂದಲೇ ಲಾಯರ್ ಆಗಕ್ಕೆ ಸಾಧ್ಯ ಇಲ್ಲ. ಓದಬೇಕು, ನಿಮ್ಮ ಮಾತಿನಲ್ಲಿ ಸತ್ವ ಇರಬೇಕು. ಕೋರ್ಟ್ನಲ್ಲಿ ನೀವು ಆರ್ಗ್ಯುಮೆಂಟ್ ಮಾಡಿದ್ರೆ, ಚೆನ್ನಾಗಿ ಭಾಷಣ ಮಾಡಿದರೆ ಅಥವಾ ಆರ್ಗ್ಯುಮೆಂಟ್ ಮಾಡಿದರೆ ಅದ್ರಲ್ಲಿ ಸತ್ಯ ಇರಬೇಕು, ಪಾಯಿಂಟ್ ಇರಬೇಕು, ಕಾನೂನು ಇರಬೇಕು, ನಿಮ್ಮ ಪ್ರೂಫನ್ನು ಹೇಳೋವಂಥ ಸ್ಥಿತಿ ಇರಬೇಕು. ಇಲ್ಲದೆ ಹೋದರೆ ಕಷ್ಟ ಆಗುತ್ತೆ. ಆದ್ದರಿಂದ ತಾವು ಲಾಯರ್ ಆಗಬೇಕಾದ್ರೆ ಆಗಿ, welcome, ನಿಮಗೆ ಒಳ್ಳೆಯ ಭವಿಷ್ಯ ಇದೆ. ಕಷ್ಟಪಡಬೇಕು, ಕಷ್ಟಪಡೋಕ್ಕೆ ರೆಡಿ ಇದ್ದೀರಾ, ಬನ್ನಿ ಲಾಯರಾಗಿ, ಸ್ವಾಗತ ಇದ್ದೇ ಇದೆ. ತಾವು ಯಾವತ್ತಾದರೂ ಬೇಕಾದ್ರೆ ರಿಟೈರ್ ಆದಮೇಲೂ ಲಾಯರ್ ಆಗ್ಬೋದು, ಏನು ತೊಂದರೆ ಇಲ್ಲ. ವಯಸ್ಸಿನ ಇದೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹುಡುಗರೇ ಆಗಬೇಕು, ಈ ಇಪ್ಪತ್ತೈದು ವರ್ಷದವರೇ ಲಾಯರ್ ಆಗಬೇಕು, ಐದು ವರ್ಷದ ಕೋರ್ಸು, ಮೂರು ವರ್ಷದ ಕೋರ್ಸು, ಏನೇ ನೀವು ಕಲಿಯೋದೇ ಲಾಯರ್ ಆದಮೇಲೆ ತಿಳ್ಕೊಳ್ಳಿ. ನಾನು ಎಲ್ ಎಲ್ ಬಿ ಮಾಡಿದ್ದೀನಿ ಅಂತ ಭಾಳ ಜನ ಮಾತಾಡ್ತಾರೆ. ಎಲ್ ಎಲ್ ಬಿ ಆದರೆ ಏನೂ ಗೊತ್ತಿರೋಲ್ಲ, ಸುಮ್ಮನೆ ಒಂದು ಸರ್ಟಿಫಿಕೇಟ್ ಅಷ್ಟೇ ಅದು, ಗೊತ್ತಾಯ್ತಾ? ನೀವು ಎನ್ರೋಲ್ ಮಾಡಿಸಿದ್ರೆ ಏನೂ ಅಲ್ಲ, ಹೇಳ್ಕೊಳಕ್ಕೆ ಹೋಗಬಾರ್ದು. ಒಂದು ಹತ್ತು ಹತ್ತು ವರ್ಷ ಆದಮೇಲೆ ನೀವು ಒಂದು ಅಧಿಕಾರಯುತವಾಗಿ ಅಥಾರಿಟೇಟಿವ್ ಆಗಿ ಮಾತಾಡ್ಬೋದು, ಗೊತ್ತಾಯ್ತಾ? ಇಷ್ಟು ನಿಮ್ಮ ಲಾಯರ್ಗಿರಿಗೆ ಬರೋದ್ರ ಬಗ್ಗೆ, ಯೋಚನೆ ಮಾಡೋದ್ರ ಬಗ್ಗೆ, ಲಾಯರ್ಗಿರಿಗೆ ಬರ್ಬೋದಾ, ನಾ ಲಾಯರ್ ಆಗ್ಬೋದಾ ಅಂತ ಅಂದುಕೊಳ್ಳುವವರಿಗೆ, ಪ್ರಶ್ನೆ ಕೇಳುವವರಿಗೆ ನನ್ನ ಉತ್ತರ. ಇಷ್ಟು ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.